ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಾಷ್ಟಕ್ಕೆ ರೀ ಸ್ಪೆಷಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಅಡುಗೆ ಮಾಡತ್ತೀನಿ ರೀ. ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿಬಿಟ್ಟು, ಹಸಿ ಖಾರ ಹಾಕಿಬಿಟ್ಟು ಎರಡು ರೀತಿ ಪಲ್ಯ ಮತ್ತು ಚಪಾತಿ ಮಾಡ್ಕೊತೀನಿ ರೀ. ಈ ಕಡೆ ಮೆಂತ್ಯ ಪಲ್ಯನ ಸಣ್ಣಗೆ ಕಟ್ ಮಾಡಿ ಇಡಾಕತ್ತಿದ್ದೀನಿ ಮತ್ತು ಚೌಳಿಕಾಯಿನ ತೊಳೆದು ಇಟ್ಟಿದ್ದೀನಿ. ಚೌಳಿಕಾಯಿ ಹುರ್ಕೊಂಡ್ಬಿಟ್ಟು ಪಲ್ಯ ಮಾಡಬೇಕು ಮತ್ತು ಮೆಂತ್ಯ ಪಲ್ಯನ ಬ್ಯಾಳಿ ಹಾಕಿಬಿಟ್ಟು ಮಾಡ್ತೀನಿ ರೀ. ಅಂದ್ರೆ ತೊಗರಿ ಬೇಳೆ ನೆನೆಸ್ಬಿಟ್ಟು ಹಾಕ್ತೀನಿ ಮೆಂತ್ಯ ಪಲ್ಯ ಮಾಡೋ ಮುಂದಾಗ ರೀ. ಅದು ಭಾಳ ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ನೂ ಇರ್ತೈತೆ ರೀ. ರೊಟ್ಟಿ ಚಪಾತಿಗಂತೂ ಬೆಸ್ಟ್ ಹತ್ತೈತೆ ರೀ, ಮಸ್ತ್ ಹತ್ತೈತಿ. ಈ ಕಡೆ ನಮ್ಮ ಮನೆಯವರು ಪೂಜೆ ಮಾಡತ್ತಾರೆ. ಅವರು ದೇವರಾನ ಎಲ್ಲ ತೊಳ್ಕೊಂಬಿಟ್ಟು ಪೂಜೆ ಮಾಡತ್ತಾರೆ. ಇವತ್ತು ಹುಣ್ಣಿಮೆ ಐತಲ್ರಿ, ಇದು ಎರಡನೇ ಸಲ ಐತ್ರಿ ತಾವನ ತೊಳ್ಕೊಂಬಿಟ್ಟು ಪೂಜೆ ಮಾಡಾಕತ್ತಿದ್ದು. ಸ್ವಲ್ಪ ಲೇಟ್ ಆಗಿತ್ತಲ್ರಿ, ಅದು ನಾನು ಜಳಕಕ್ಕೆ ಹೋಗಿ ಬರಟ್ಲಿನೇ ತೊಳ್ಯಾಕತ್ತಿದ್ರು. ಹೋಲ್ ಬಿಡು, ಇನ್ನೂ ಲೇಟ್ ಆಗೈತಿ, ಹೆಂಗಾದ್ರು ಅಡ್ಗೆ ಮಾಡ್ರಾಯ್ತು, ಅವರು ಮಾಡ್ತೀನಿ ಅಂತಂದರು. ಅದಕ್ಕಂತೇಳಿ ನಾನು ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ಭಾರತ್ ಹುಣ್ಣಿಮೆ ಅಲ್ರಿ, ಅದನ್ನ ದೇವ್ರ ತೊಳೆದ್ಬಿಟ್ಟು ಪೂಜೆ ಮಾಡಾಕತ್ತಾರು. ಹಿಂದಿನ ದಿವಸನೇ ತೊಳಿಬೇಕಿತ್ತು ರೀ, ಶುಕ್ರವಾರ ಐತಿ, ಎಲ್ಲಿ ದೇವ್ರಾಗ ತೆಗೆಯೋದಂಥೇಳಿ ಬಿಟ್ಟಿದ್ವಿ. ಗುರುವಾರ ದಿವಸ ತೊಳ್ಯಾಕ ನೆನಪಾಗಿತ್ತಿಲ್ಲಲ್ಲ, ಹಿಂಗಾಗ್ಬಿಟ್ಟು ಶುಕ್ರವಾರನೂ ತೊಳ್ಯಾಕ ಹೋಗಲಿಲ್ಲ. ಅದಕ್ಕೆ ಇವತ್ತು ಹುಣ್ಣಿಮೆ ದಿವಸ ಸ್ವಲ್ಪ ಜಲ್ದಿನೇ ಎದ್ಬಿಟ್ಟು ಅವ್ರು ಜಳಕ ಮಾಡಿ ದೇವ್ರ ಪೂಜೆ ಮಾಡತ್ತಾರು. ನಾನಿದ್ರೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ತನೂ ಸ್ಕೂಲಿಗೆ ಹೋಗ್ತಾರೆ ಮತ್ತು ನಮ್ಮ ಮನೆಯವ್ರನ್ನೂ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರಿಗೆ ಡಬ್ಬಿ ಕಟ್ಟಬೇಕು. ನಮ್ಮ ಮನೆಯವ್ರಿಗೆ ಒಬ್ಬರಿಗೆ ಡಬ್ಬಿ ಕಟ್ಟಂಗಿಲ್ಲ ರೀ. ನಮ್ಮ ಮನೆಯವ್ರ ಸಂಗಟ ಒಬ್ಬ ಹುಡುಗ ಕೆಲ್ಸಕ್ಕೆ ಬರ್ತಾನೋ, ಅವನಿಗೆ ಡಬ್ಬಿ ಕಟ್ತೀನಿ ರೀ. ನಮ್ಮ ಮನೆಯವ್ರಿಗೆ ಮತ್ತು ಹುಡುಗಗೆ ಇಬ್ಬರಿಗೆ ಡಬ್ಬಿ ಕಟ್ತೀನಿ. ಅವ್ರ ಮಮ್ಮಿ ಇಲ್ಲ ರೀ, ಬೇರೆ ಊರಾಗ ಅದಾರ. ಹಿಂಗಾಗ್ಬಿಟ್ಟು ಇವ್ರ ಡಬ್ಬಿ ಒಯ್ತಾರೆ ಮಧ್ಯಾಹ್ನ. ಈಗ ಅವ್ರು ಪೂಜೆ ಮಾಡ್ತಾರೆ, ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ರೀ. ಕೆಲವೊಬ್ರು ಹೆಂಗೆ ಇರ್ತಾರೆ ಗೊತ್ತೇನ್ರಿ, ನಾವು ಏನು ಮಾಡಿಬಿಟ್ರು ಅದ್ರಾಗ ತಪ್ಪು ಹುಡ್ಕ್ಯಾಡೋರಂತೂ ಇದ್ದೇ ಇರ್ತಾರೆ. ನಾವು ಏನು ಏನು ಮಾಡ್ಬೇಕಂತ ತಿಳಿಯಂಗಿಲ್ಲ, ಈ ರೀತಿ ಕಮೆಂಟ್ ಮಾಡ್ತಾ ಇರ್ತಾರೆ. ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಲೈಫಿಗೆ ಪ್ರೈವೇಸಿ ಅನ್ನೋದೇ ಇಲ್ವಾ, ಎಲ್ಲರಿಗೆ ಫ್ಯಾಮ್ಲಿಗೆಲ್ಲ ತೋರಿಸ್ತೀರಿ ಅಂಥೇಳಿ. ಹಾಗಾದ್ರೆ ಇಲ್ಲಿ ಕಮೆಂಟು ಹಾಕಿದ್ದೀನಿ, ಇಡೀ ಫ್ಯಾಮ್ಲಿನ ಹೀಗೆ ತೋರಿಸ್ತೀರಲ್ಲ, ಪ್ರೈವೇಸಿ ಇಲ್ವಾ ನಿಮ್ಮ ಲೈಫಿಗೆ ಅಂಥೇಳಿ. ನಾವು ಏನು ತೋರಿಸಿದ್ದೀನೋ ಏನು ಬಿಟ್ಟಿದ್ದೀನೋ ಅವರಿಗೆ ಗೊತ್ತು ರೀ. ಮತ್ತು ಏನು ತೋರಿಸ್ಬೇಕು ಏನು ತೋರಿಸ್ಬಾರ್ದು ಅಂದು ಅವರೇ ಹೇಳಬೇಕಾಗುತ್ತೆ. ಇನ್ನು ಈ ರೀತಿ ಕಮೆಂಟ್ ಮಾಡಿಬಿಟ್ರೆ ಏನು ಹೇಳಬೇಕು ನೀವೇ ಹೇಳ್ರಿ. ಈ ರೀತಿ ಕಮೆಂಟ್ ಮಾಡ್ತಾರಲ್ಲ, ಒಂದೊಂದು ಕಮೆಂಟ್ ಅಂತೂ ಏನಂತಾರೆ, ತಲೆ ಒಳಗೆ ಪೂರ್ತಿ ಡೇ ಹೋಗೋದೇ ಇಲ್ಲರಿ, ಅದನ್ನೇ ವಿಚಾರ ಬರ್ತಾ ಇರ್ತಾರೆ. ಏನಪ್ಪ ಏನು ಮಾಡಿಬಿಟ್ರು ಈ ಥರ ಮಾಡ್ತಾರಲ್ಲ, ಈ ಥರ ಅಂತಾರಲ್ಲ ಅಂತ ಅನಿಸುತ್ತೆ. ಬಟ್ ಇದಕ್ಕೆ ಏನು ಹೇಳಬೇಕು ಏನು ಬಿಡಬೇಕು ಅಂತ ನನಗೂ ಗೊತ್ತಾಗಂಗಿಲ್ಲ ರೀ. ಈ ರೀತಿ ಆನ್ಸರ್ ಅದು ಕಮೆಂಟ್ ಮಾಡಿಬಿಟ್ರೆ ಅದಕ್ಕೆ ಆನ್ಸರ್ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ ರೀ ನನಗೆ.
ಆನ್ಸರ್ ಮಾಡ್ಲಿಕ್ಕಂದ್ರೂ ನೀವು ರಿಪ್ಲೈ ಮಾಡೋಂಗಿಲ್ಲ ಅಂತಾರು. ಬಟ್ ಈ ರೀತಿ ಕಮೆಂಟ್ ಮಾಡೋದಕ್ಕೆ ನಾನು ಏನು ರಿಪ್ಲೈ ಮಾಡ್ಬೇಕಂತೇಳಿ ನೀವೇ ಹೇಳ್ರಿ. ಫ್ಯಾಮ್ಲಿ ಲಾಗ್ ಅಂದ್ರೆ ಫ್ಯಾಮ್ಲಿ ಸಮೇತ ತೋರಿಸ್ಬೇಕಲ್ರಿ. ನಾನು ಒಬ್ಬಾಕಿನೇ ಅದನ್ನು ತೋರ್ಸಕ್ಕೆ ಹೆಂಗಾಗುತ್ತೆ? ಈ ಇಡೀ ಫ್ಯಾಮ್ಲಿ ಒಳಗೆ ನಾವು ಏನಿರ್ತೀವಿ, ನಮ್ಮ ಕಷ್ಟ ಸುಖ ಎಲ್ಲನೂ ತೋರಿಸ್ಬೇಕಾಗುತ್ತೆ. ಒಂದು ಪಿಕ್ಚರ್ ಐತಿ, ಪಿಕ್ಚರ್ ನೋಡಕ್ಕೆ ಹೋಗಿರ್ತೀರಿ, ಅದ್ರಾಗ ಏನು ಬರೀ ಒಳ್ಳೇದನ್ನು ಅಷ್ಟೇ ತೋರಿಸ್ತಾರೆ? ಅದನ್ನೇನಿಲ್ಲಲ್ರಿ. ಎಲ್ಲರ ಲೈಫ್ ಒಳಗೆ ಏನೇನು ಇರ್ತೈತಿಲ್ಲ ಅದನ್ನೇ ತೋರಿಸ್ಬೇಕಾಗುತ್ತೆ. ಇಲ್ದ ತಂದು ತೋರ್ಸೋಕ್ಕಾಗಂಗಿಲ್ಲ. ಅದನ್ನ ಏನು ಮಾತಾಡ್ತಾರೋ ಏನು ಸುದ್ದಿ ನನಗೂ ಅಂತೂ ಅರ್ಥನೇ ಆಗಂಗಿಲ್ಲ. ನಾವು ಏನು ಮಾಡಿದ್ರು ಅನ್ನೋರು ಅನ್ನೋರ ರೀ, ಅವ್ರಿಗೆ ಅನ್ಬೇಕಂತ ಮನ್ಸಿದ್ದಿರ್ತೈತಿ, ಅಂತ ಇರ್ತಾರೆ ಅಷ್ಟೆ. ಅನ್ನೋರ್ಗೆ ಏನು ಮಾಡೋಕ್ಕಾಗಂಗಿಲ್ಲಲ್ರಿ. ಅಂತ ಇರಪ್ಪ ಅಂದು ಸುಮ್ಮನೆ ಹೋಗ್ತಾ ಇರೋದ್ರಿ. ಆಡೋರು ಬಾಯಿ ಮುಚ್ಚೋಕ್ಕಿಂತ ಕೇಳಿಸೋ ಕಿವಿನೇ ಮುಚ್ಕೊಂಡಿರೋದು ಬೆಟ್ರ್ ಅಲ್ರಿ. ಅವ್ರ ಬಾಯಿ ಮುಚ್ಚಾಕಂತ ನಮ್ಮ ಕಡೆಯಿಂದ ಆಗಲ್ಲ, ನಮ್ಮ ಕಿವಿನೇ ಮುಚ್ಕೊಂಡ್ಬಿಟ್ಟು ಮುಂದೆ ಹೋಗ್ತಾ ಇರೋದಷ್ಟೇ. ಇದಕ್ಕೆ ನೀವೇನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇದು ಸರಿನೋ ತಪ್ಪು ಅಂತ ಹೇಳ್ರಿ. ನನ್ನ ಅನಿಸಿಕೆಯನ್ನು ಹೇಳಿದ್ದೀನಿ ಅಷ್ಟೇ ರೀ. ಈ ಕಡೆ ಅಡುಗೆನೂ ರೆಡಿ ಆಕತೈತೆ ನೋಡ್ರಿ, ಚೌಳಿಕಾಯಿ ಪಲ್ಯ ಮತ್ತು ಮೆಂತ್ಯ ಪಲ್ಯನ. ಸಿಂಪಲ್ಲಾಗೆ ಮೆಂತ್ಯ ಪಲ್ಯ ಮಾಡ್ಕೊಂಡಿದ್ರೆ ಇದಕ್ಕೇನು ಜಾಸ್ತಿ ನಾನು ಇಂಗ್ರೀಡಿಯೆಂಟ್ಸ್ ಏನು ಹಾಕಿಲ್ಲ. ಎಣ್ಣೆ ಬಿಸಿ ಮಾಡಾಕಿಟ್ರಿ, ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮತ್ತು ಮೆಂತ್ಯ ಪಲ್ಯ ಕಟ್ ಮಾಡಿಟ್ಟಿದ್ದನ್ನು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನೆನೆಸಿಟ್ಟಿದ್ದ ಬ್ಯಾಳೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಿಟ್ಟು ಒಂದು 2-3 ನಿಮಿಷ ಬೆನ್ಸ್ಕೊಂಬಿಡೋದ್ರಿ. ಬೆಂದ್ಬಿಡ್ತೈತಿ, ಜಾಸ್ತಿ ಏನು ಟೈಮ್ನು ಬೇಕಾಗಿಲ್ಲ ಅದಕ್ಕೆ. ಬ್ಯಾಳೆ ಎಲ್ಲ ನೆನೆಸಿರ್ತೀವಲ್ರಿ, ನೀರು ಗೀರು ಏನು ಹಾಕಕ್ಕೆ ಹೋಗ್ಬಾರ್ದು. ಇದೇ ರೀತಿ ಮಾಡ್ಕೊಂಬಿಟ್ರೆ ಪಲ್ಯ ಮಸ್ತ್ ಆಗುತ್ತೆ, ಟೇಸ್ಟ್ನೂ ಇರ್ತೈತ್ರಿ. ಈ ಕಡೆ ಚೌಳಿಕಾಯಿ ಪಲ್ಯನೂ ರೆಡಿ ಆಕತ್ತೈತಿ ನೋಡ್ರಿ. ಇವತ್ತು ಚೌಳಿಕಾಯಿ ಪಲ್ಯಕ್ಕೆ ಹಸಿ ಖಾರ ಹಾಕಿಬಿಟ್ಟು ಮಾಡ್ಕೊಂಡು ತಿಂದ್ರೆ ಭಾಳ ಮಸ್ತ್ ಆಗುತ್ತೆ. ರೊಟ್ಟಿ ಚಪಾತಿಗಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಜಾಸ್ತಿ ಮಸಾಲೆ ಖಾರ ಹಾಕಿಬಿಟ್ಟು ಮಾಡೋದು, ಅವಾಗವಾಗ ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀನಿ ರೀ, ಅದು ಭಾಳ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ದು. ಅದಕ್ಕಂತ ಸ್ವಲ್ಪ ಮಸಾಲೆ ಖಾರನೇ ಜಾಸ್ತಿ ಹಾಕಿ ಮಾಡೋದು. ಅವ್ರಿಗೆ ಹಸಿ ಮೆಣ್ಸಿನ್ಕಾಯಿ ಕೆಂಪು ಖಾರದ ಪುಡಿ ಹಾಕಿ ಮಾಡಿಬಿಟ್ರೆ ಇಷ್ಟ ಆಗಂಗಿಲ್ಲ. ಜಾಸ್ತಿ ಮಸಾಲೆ ಖಾರ ಹಾಕಿಬಿಟ್ಟು ಅಡುಗೆ ಮಾಡ್ಬೇಕ್ರ ಅಂದ್ರೆ ಇಷ್ಟ ಆಗುತ್ತೆ. ಹಸಿ ಮೆಣ್ಸಿನ್ಕಾಯಿ ಖಾರ ತಿಂದುಬಿಟ್ರೆ ಅವ್ರಿಗೆ ಹೊಟ್ಟೆ ಸರಿ ಇರಂಗಿಲ್ಲ ಅಂತ ಹಿಂಗಾಗ್ಬಿಟ್ಟು ಜಾಸ್ತಿ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ. ಇವತ್ತು ಮಾಡಾಕತ್ತಿದ್ದೀನಿ ರೀ, ಒಂದೊಂದು ಟೈಮ್ ಮಾಡ್ತೀನಿ, ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ. ಈಗ ಮನು ಇದ್ರೆ ಸ್ಮೂದಿ ಮಾಡಾಕತ್ತಾನ್ರಿ, ಅದನ್ನೇ ಮನು ಹೇಳಾಕತ್ತಿದ್ದೆ ನಾನು. ಮನು, ಅದು ಬ್ಲೆಂಡರ್ ಸಿಗ್ತೈತಿ, ಸ್ಮೂದಿ ಮಾಡೋಕೆ ಬೆಸ್ಟ್ ಐತಿ, ಅದು ತರಿಸ್ಬೇಕು ನೋಡು, ಒಂದು 2,000 ರೂಪಾಯಿದಾಗ ಸಿಗ್ತೈತಿ. ಅದು ತೊಗೊಂಡಂಗೆ ಅದಾವು, ಆದರೆ ಲಾಸ್ಟ್ 2,000 ರೂಪಾಯಿದೊಳಗೆ ಅದಾವ ಒಂದು, ಅದನ್ನ ತರಿಸ್ಬೇಕು ನೋಡು ಅಂತ ಅನ್ನಕತ್ತಿದ್ದೆ ರೀ. ಸ್ಮೂದಿ ಮಾಡೋಕೆ ಬೆಸ್ಟ್ ಆಗುತ್ತೆ, ಇದು ಮಿಕ್ಸರ್ ಒಳಗಾದ್ರೆ ಜಲ್ದಿ ಸಣ್ಣ ಆಗಂಗಿಲ್ಲ ಅಂತ ಹೇಳಿದೆ ನಾನು. ಅದಕ್ಕೆ ಮನು ಏನಂತ ಅಂದ್ರೆ, ಬಿಜಾಪುರ ಎಲ್ಲ ತಿರುಗಾಡ್ಬಿಟ್ಟು ಒಂದು ಸಲ ಹೋಗಿ ತರನ್ ಬಿಡು ಮಮ್ಮಿ, ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಅಂಥೇಳಿ. ನಾನಂದೆ, ಆನ್ಲೈನ್ ಒಳಗೆ ಈಸಿಯಾಗಿ ಸಿಗ್ತಾವಪ್ಪ, ಎಷ್ಟಾದ್ರೂ ರೇಟ್ ಸೇಮೇ ಇರ್ತೈತಿ, ಸುಮ್ಮನೆ ಇಲ್ಲೇ ತರಿಸ್ಬಿಡೋದು ಬೆಸ್ಟ್ ಅಂತ ಅಂದೆ ರೀ. ಅದಕ್ಕೆ ಹಂಗಲ್ಲ ಮಮ್ಮಿ, ತಿರ್ಗಾಡ್ದಂಗೆ ಆಗುತ್ತೆ, ಒಂದು ಸಾಮಾನು ತೊಂದ್ಬಿಟ್ಟು ಬಿಜಾಪುರ ಎಲ್ಲ ತಿರ್ಗಾಡಿ ಬಂದ್ಬಿಡೋದು ಅಂತಂದ.
ಮನುಗ ತನಗೆ ಹೆಂಗೆ ಗೊತ್ತಂದ್ರೆ ಬಿಜಾಪುರ ಎಲ್ಲ ತಿರುಗಾಡಬೇಕು, ಅದು ನೋಡಬೇಕು, ಇದು ನೋಡ್ಬೇಕಂತ ಅನ್ಸುತ್ತೆ. ಬಟ್ ನಾವು ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ ರೀ. ಮತ್ತು ಇಷ್ಟು ದೊಡ್ಡವಾಗ್ಯಾನ ಮನು ಅಂದ್ರೂ ಅವನು ಒಬ್ಬನೇ ಎಲ್ಲಿ ಜಾಸ್ತಿ ಹೋಗಂಗಿಲ್ಲ. ಏನು ಕರಾಟೆ ಕ್ಲಾಸಿಗೆ ಹೋಗ್ತಾನೋ, ಸೀದಾ ಮನೆಗೆ ಬರ್ತಾನೋ. ಬಟ್ ಅವರಿಗೆ ಮಮ್ಮಿ ಪಪ್ಪನ ಸಂಗಟ ತಿರುಗಾಡ್ಬೇಕನ್ನೋ ಆಸೆ ರೀ. ದೊಡ್ಡವರಾಗ್ಯಾರಂದ್ರೆ ಇನ್ನೂ ಸಣ್ಣ ಹುಡುಗರ ಥರನೇ. ಮನು ಅಂತೂ ತೀರಾ ಹಾಗೆ ಮಾಡ್ತಾನೆ ರೀ, ಸಣ್ಣ ಹುಡುಗರ ಥರನೇ. ಅಷ್ಟು ದೊಡ್ಡವಾಗ್ಯಾನಂದ್ರೂ ಈಗಿನ ಜನ್ರೇಷನ್ದೊಳಗೆ ಹೆಂಗೆ ಗೊತ್ತಂದ್ರೆ, ಇದು 18 ವರ್ಷ ಆಗ್ತಿದ್ದಂಗೆ ಮಕ್ಕಳು ಅವ್ರ ಭಾಷೆನೇ ಚೇಂಜ್ ಆಗ್ತಾವೆ, ಅವ್ರ ಮಾತೆಲ್ಲ ಚೇಂಜ್ ಆಗ್ತಾವೆ. ಮನುಂದು ಹಾಗಲ್ಲ, ಅದು ಇನ್ನೂ ಸಣ್ಣ ಹುಡುಗರ ಬುದ್ಧಿನೇ ಅನಿಸ್ತೈತಿ. ನಮ್ಮ ತಂಗಿ ಮತ್ತು ನಮ್ಮ ಮಮ್ಮಿ ಅಂತ ಇರ್ತಾರೆ, ಮನು ಇನ್ನೂ ಬುದ್ಧಿನೇ ಬಂದಿಲ್ಲ, ಸಣ್ಣ ಹುಡುಗರ ಥರ ಆಡ್ತಾನು, ಇನ್ನು ಮಮ್ಮಿ ಬೆನ್ನು ಹತ್ತೆ ತಿರುಗಾಡ್ತಾನು, ದೊಡ್ಡವಾಗ್ಯಾನಂದ್ರು ಅಂಥೇಳಿ ಹಂಗಿಸ್ತಿರ್ತಾರೆ. ಬಟ್ ಹಿಂಗಿದ್ರೆ ಚಲೋ ಬಿಡ್ರಿ. ಸುಮ್ಮನೆ ಈಗಿನ ಜನ್ರೇಷನ್ದೊಳಗೆ ಹೊರಗಡೆ ಎಲ್ಲ ತಿರುಗಾಡ್ಬಿಟ್ಟು ಏನೇನೋ ಮಾಡ್ತಿರ್ತಾರಂತ ಅದನ್ನ ಕಲಿಯೋಕ್ಕಿಂತ ಸುಮ್ಮನೆ ಮನ್ಯಾಗ ಇರೋದು ಬೆಸ್ಟ್ ಅಲ್ರಿ. ಎಲ್ಲಿ ಹೋಗಂಗಿಲ್ಲ ಅವನು. ಈಗ ನೋಡ್ರಿ, ಜ್ಯೂಸ್ ಮಾಡಿಬಿಟ್ಟು ಏನು ಮಾಡಾಕತ್ತಾನು, ಅದು ಮಿಕ್ಸರ್ ಜಾರ ತೊಳ್ಯಾಕತ್ತಾನು. ಬೆಳಗ್ಗೆ ಅಂದೆ ನಾನು, ಬಾಂಡೆ ಜಾಸ್ತಿ ಇದ್ದಪ್ಪ, ಬೆಳಗ್ಗೆ ಒಂದು ತಾಸು ಬಾಂಡೆ ತೊಳ್ಯಾಕ ಹೋಯ್ತು, ಎಲ್ಲ ಕಟ್ಟಿ ಆಗಿಬಿಡ್ತಾವು, ನೀರು ಗೀರು ಏನು ಹಾಕಿಡಂಗೆ ಇಲ್ಲ ನೀವು ಅಂಥೇಳಿ ಅಂದಿದ್ದೆ. ಅದಕ್ಕಂಥೇಳಿ ಸ್ಮೂದಿ ಮಾಡ್ಕೊಂಬಿಟ್ಟು ತೊಳ್ಯಾಕತ್ತಾನ್ರಿ. ಜಾರ್ ತೊಳೆದ್ಬಿಟ್ಟು ಇಟ್ಟಾನು. ಈ ಕಡೆ ಚೌಳಿಕಾಯಿ ಪಲ್ಯನ ರೆಡಿ ಆಕತ್ತೈತೆ ನೋಡ್ರಿ. ಅದಕ್ಕೂ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ಬಿ ಮತ್ತು ಕಟ್ ಮಾಡಿ ಇಟ್ಟಿದ್ದು ಉಳ್ಳಾಗಡ್ಡಿ ರೀ, ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಂದೆರಡು ಟೊಮೆಟೊನ ಕಟ್ ಮಾಡಿ ಹಾಕ್ಬೇಕು ರೀ. ಟೊಮೆಟೊ ಹಾಕಿಬಿಟ್ಟು ಮತ್ತೊಂದು ಸಲ ಚಲೋತ್ನಾಗೆ ಮೆತ್ತಗಾಗಂಗೆ ಟೊಮೆಟೊ ಹುರ್ಕೋಬೇಕಾಗುತ್ತೆ ರೀ. ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಚಲೋತ್ನಾಗೆ ಹುರ್ಕೊಂಡ್ಮೇಲೆ ರೀ ಚೌಳಿಕಾಯಿ ಹುರಿದಿಟ್ಟಿದ್ದನ್ನು ಹಾಕಿಬಿಡ್ಬೇಕಾಗುತ್ತೆ. ಚೌಳಿಕಾಯಿ ಫಸ್ಟಿಗೆ ಚಲೋತ್ನಾಗ ಹುರಿದು ಇಟ್ಕೋಬೇಕು ರೀ. ಈ ರೀತಿ ಒಂದ್ಸಲ ನೀವು ಪಲ್ಯ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ಟ್ರೈ ಮಾಡಿಬಿಟ್ಟು ಹೇಳ್ರಿ ಚಲೋ ಆಗಿತ್ತಿಲ್ಲ ಅಂದ್ರೆ. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಆಲ್ಮೋಸ್ಟ್ ನಮ್ಮ ಮಂದಿಗೆಲ್ಲ ಇಷ್ಟನೇ ಆಗ್ತೈತೆ ರೀ. ನಮ್ಮ ಮನೆಯವ್ರಿಗೆ ಮಾತ್ರ ಅದು ಹಸಿ ಖಾರ ಹಾಕಿದ್ದಕ್ಕೆ ಇಷ್ಟ ಆಗಂಗಿಲ್ಲ ಅಷ್ಟು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೀ, ಮಸಾಲೆ ಖಾರ ಹಾಕಿ ಮಾಡೋಕ್ಕಿಂತ ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡೋದನ್ನು ಬೆಸ್ಟ್ ಆಗುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ ರೀ. ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ ಮಸಾಲೆ ಖಾರ ಹಾಕಿ ಮಾಡೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ. ಈಗ ನೋಡಿರಿ, ಚೌಳಿಕಾಯಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡಿವಲ್ಲ, ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ. ಮುಚ್ಚಿಟ್ಬಿಟ್ಟು ಉಮ್ಗೊಯ್ತೈತಿಲ್ಲ, ಎಲ್ಲ ಚಲೋ ಆಗ್ತೈತೆ. ಅವಾಗ ಎಲ್ಲ ಹೀರ್ಕೋತೈತ್ರಿ ಚೌಳಿಕಾಯಿ ಉಪ್ಪು ಖಾರ ಎಲ್ಲ. ಈಗ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಚೌಳಿಕಾಯಿ ಪಲ್ಯ ರೆಡಿ ಆಕೈತೆ ನೋಡಿರಿ. ಆ್ಯಕ್ಚುಲಿ ಗುರಾಳ್ ಪುಡಿ ಅಥವಾ ಖಾರ ಪುಡಿ ಅಂತೀವಲ್ಲ ಅದನ್ನ, ಅಥವಾ ಶೇಂಗಾ ಪುಡಿನ ಹಾಕಬೇಕಿತ್ತು. ಬಟ್ ನನ್ನ ಕಡೆ ಖಾಲಿ ಆಗಿತ್ತ, ಇನ್ನೆಲ್ಲಿ ಮಾಡ್ಕೊಲ್ ಬಿಡು ಅಂತ ನಾನು ಮಾಡೋಕೆ ಹೋಗಲಿಲ್ಲ ರೀ, ಹಂಗನ ಮಾಡ್ಕೊಂಬಿಟ್ಟೆ. ಹಿಂಗೂ ಮಸ್ತ್ ಆಗುತ್ತೆ. ಈಗ ಪಲ್ಯ ಅಂತೂ ರೆಡಿ ಆಗ್ಯಾವ್ರಿ ಎರಡು. ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತೆ. ಆ್ಯಕ್ಚುಲಿ ಇದ್ರ ಜೊತೆ ರೊಟ್ಟಿ ಇದ್ರೆ ಭಾಳ ಮಸ್ತ್ ಆಗುತ್ತೆ ರೀ. ನಮ್ಮ ಮನೆಯೊಳಗೆ ರೊಟ್ಟಿ ಇಷ್ಟಪಡಂಗಿಲ್ಲಲ್ಲ, ಹಿಂಗಾಗ್ಬಿಟ್ಟು ಡೈಲಿ ಚಪಾತಿನೇ ಮಾಡೋದಾಗುತ್ತೆ. ಬಿಸಿ ಬಿಸಿ ರೊಟ್ಟಿ ಇದ್ರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ ಊಟ.
ಈಗ ಎಲ್ಲ ಅಡ್ಗೆ ರೆಡಿ ಆಗೈತೆ ನೋಡ್ರಿ. ಮೆಂತ್ಯ ಪಲ್ಯ, ಚೌಳಿಕಾಯಿ ಪಲ್ಯ ಮಸ್ತಾಗಿ ಪ್ಲೇಟ ರೆಡಿ ಆಗೈತೆ ನೋಡ್ರಿ. ಈ ರೀತಿ ಊಟ ಇದ್ಬಿಟ್ರಂತೂ ಹೊಟ್ಟೆ ಫುಲ್ಲ, ಕಣ್ಣಿಗೂ ಖುಷಿ, ಮನಸ್ಸಿಗೂ ಖುಷಿ, ಹೊಟ್ಟೆಗೂ ಖುಷಿ ನೋಡ್ರಿ. ನಾವು ನಮ್ಗೆ ರಕ್ತಹೀನತೆ ಇದ್ದಾಗ ನಾವು ಏನು ಮಾಡ್ಬೇಕಂದ್ರೆ ದಿನಾ ಒಂದು ಸ್ವಲ್ಪ ಬೀಟ್ರೂಟ್ ತಿನ್ನೋದು ಭಾಳ ಬೆಸ್ಟ್ ರೀ. ಮತ್ತು ಸೌಂತಿಕಾಯಿ ತಿಂದ್ರಂತೂ ವೇಟ್ ಲಾಸ್ ಆಗುತ್ತೆ. ಸ್ವಲ್ಪ ತರಕಾರಿನೂ ಇದ್ದರೆ ಚಲೋ ಅನ್ಸುತ್ತಲ್ರಿ ಊಟದ ಜೊತೆ. ಅದಕ್ಕಂತ ನಾನು ಇಟ್ಕೊಂಡಿದ್ದು. ಮತ್ತು ಪ್ಲೇಟ್ ಹೆಂಗೆ ಕಾಣ್ಸಾಕತ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಂಗಂತೂ ಈ ರೀತಿ ಪ್ಲೇಟ್ ಮಾಡೋಕೆ ಭಾಳ ಇಷ್ಟ ಆಗುತ್ತೆ.
ಈಗ ಟೈಮ್ 3 ಗಂಟೆ ಆಗಿ ಬಂದೈತೆ ನೋಡ್ರಿ. ಇಷ್ಟು ತನಕ ಒಂದು ನಿಮಿಷನೂ ಕುಂತಿಲ್ಲ. ಕೆಲಸ ಕೆಲಸ ಕೆಲಸ. ಬೆಳಗ್ಗೆ ಅಡುಗೆ ಮಾಡಿ, ಊಟ ಮಾಡಿ, ಮತ್ತು ಇದು ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ, ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ ರೀ. ಏನು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ ನಾನು. ನೆಕ್ಸ್ಟ್ ಟೈಮ್ ಮಾಡಿದಾಗ ಅದು ರೆಸಿಪಿ ಶೇರ್ ಮಾಡ್ಕೊತೀನಿ ಬೇಕಂದ್ರೆ. ಬಟ್ ಅದು ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲಲ್ಲ, ಅದಕ್ಕಂತೇಳಿ. ಅದು ಫಸ್ಟ್ನೇದು ಬಾಂಬೆದು ರವೆ ಇತ್ತಲ್ಲ, ಅದನ್ನ ಹುರಿದು ಇಟ್ಟಿದ್ದೀನಿ ರೀ. ಹಂಗೆ ಇಟ್ಬಿಟ್ರೆ ಅದು ಸ್ವಲ್ಪ ಹುಳ ಆದಂಗೆ ಆಗಕತ್ತಿತ್ತು. ಅದಕ್ಕಂತ ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೀನಿ, ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಹಾಗಾದ್ರೆ ನಮ್ಮ ಮನೋನ್ ಫೇವ್ರೇಟ್ ಸಜ್ಜಕ ಮಾಡಿ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇದು ಯಾರಿಗೆ ಜಾಸ್ತಿ ಇಷ್ಟ ಆಗಂಗಿಲ್ಲ ರೀ, ನಮ್ಮ ಮನುಗ ಇಷ್ಟ ಆಗ್ತೈತಿ, ಅದಕ್ಕಂತೇಳಿ ಮಾಡಿದ್ದು. ನಮ್ಮ ಮನೆಯವ್ರಿಗೆ ನಮ್ಮ ಮನುಗ ಇಷ್ಟ ಆಗ್ತೈತ್ರಿ. ಈಗ ಸಜ್ಜಕನು ರೆಡಿ ಆಗೈತಿ. ಮತ್ತು ಅನ್ನ ಮಾಡಿದೀನಿ. ಓಪನ್ ಒಳಗೆ ಅದೇ ಅಂತ ಓಪನ್ ಆಗಿ ಕುದಿಸ್ಬಿಟ್ರೆ ಈ ರೀತಿ ಆಗುತ್ತೆ ನೋಡ್ರಿ. ಅನ್ನ ಎಲ್ಲ ಹೆಂಗೆ ಬಿದ್ದಾವು ಎಂತಾರ ಹೋಲ್ ಬಿದ್ದು ಅನ್ನನೂ ಆಗೈತಿ. ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ, ಸಜ್ಜಕ ಒಳಗೆ ಹಾಕೊಂಡು ತಿನ್ನಾಕ್ರಿ. ಇಲ್ಲಿ ಸಜ್ಜಕದ ಹೋಳ್ಗೆ ಮಾಡ್ಬೇಕು ಸಂಜಿಕ್ ಅಂತೇಳಿ ಹೂರ್ಣ ಮಾಡಿ ಇಟ್ಟಿದ್ದೀನಿ ರೀ. ಬೇಕಂದ್ರೆ ಹೇಳ್ರಿ ರೆಸಿಪಿ, ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಮಾಡಿದ್ದೀನಿ ರೀ. ಆ್ಯಕ್ಚುಲಿ ನಾನು ಹೂರ್ಣ ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಹೂರ್ಣ ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ದೆ ರೀ. ಮನ್ನು ಅದನ್ನೇ ಹೇಳಿದ್ದ, ನಮ್ಮ ಮನೆಯವ್ರಿಗೆ ಸಜ್ಜಕದ ಹೋಳ್ಗೆ ಬೇಕಂತ. ಅದಕ್ಕಂತೇಳಿ ಸಜ್ಜಕದ ಹೋಳ್ಗೆ ಮಾಡಕ್ಕಿದು ಏನಂತಾರ ಹೂರ್ಣ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಕಡೆ ಸಜ್ಜಕನ ಅಟ್ಟಿ ಇಡುದು ಅಂತ ಹೇಳಿ ಅಂತಾರ. ಒಂದೊಂದು ಮಾತು ಮಿಸ್ಟೇಕ್ ಆಗ್ತಿರ್ತಾವ, ಏನಂತಾರೋ. ಇದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ, ಸಂಜೆಗೆ ಮಾಡ್ತೀನಿ, ಈಗ ಮಾಡಂಗಿಲ್ಲ. ಸ್ವಲ್ಪ ಆಗ್ತಾ ಹೋಳ್ಗೆ ಇಷ್ಟ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಜಾಸ್ತಿ ಮಾಡಿದಾಗ ನಾನು ರೆಸಿಪಿ ಶೇರ್ ಮಾಡ್ಕೊತೀನಿ. ಬಟ್ ಜಾಸ್ತಿ ಜನ ಇಷ್ಟಪಡಂಗಿಲ್ಲ ಅಲ್ರಿ ಸಜ್ಜಕದ ಹೋಳ್ಗೆ, ಅದಕ್ಕಂತ ನಾನು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ. ಅದನ್ನ ರೆಡಿ ಮಾಡೋದು ನೆಕ್ಸ್ಟ್ ಟೈಮ್ ಮಾಡಿದಾಗ ಅದು ತೋರಿಸ್ತೀನಿ ಹೆಂಗೆ ಮಾಡೋದು ಅಂತೇಳಿ. ಈಗಂತೂ ಊಟ ಮಾಡೋದಿಲ್ಲ, ಊಟ ಮಾಡಿಸಂತ ಆಮೇಲೆ ಅರ್ಬಿ ತೊಳೆಯೋದು, ಆಮೇಲೆ ಮತ್ತೆ ಸಂಜೆಗೆ ಅಡ್ಗೆ ಮಾಡೋದ್ರಿ. ಏನು ಹೂರ್ಣ ಇದು ಎಂತ
ಸಜ್ಜಕದ್ದು.
ಸಜ್ಜಕದ ಹೋಳಿಗೆ ಅಷ್ಟೇ ಮಾಡ್ತೀನಿ. ಈಗ ಸಜ್ಜಕ ಹಾಲು ತುಪ್ಪ ಹಾಕೊಂಡು ಉಣ್ಣೋದು ಮತ್ತು ಅನ್ನ ಉಣ್ಣೋದು. ಅನ್ನ ಚಲೋ ಆಗೈತಿಲ್ಲ? ಏನಾಗೈತಿ ನೋಡಾತಿ? ಹಾಂ.
ನಾ ಸಣ್ಣ ರವದ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ.
ಸಣ್ಣ ದಪ್ಪ ಅಂತ ನೀನೇ ಹೇಳಿದ್ದಿಲ್ಲ, ಅದು ಹಿಂಗೆ ಮಾಡಿದ್ ನಾನು ಅದಕ್ಕೆ.
ಭಾಳ ದಿವಸ ತಿಂದಿಲ್ಲಲ್ರಿ.
ಆ ಬೆಳಗ್ಗೆ ಚಪಾತಿ ಮಾಡಿದ್ ನೋಡ್ರಿ, ಇಷ್ಟೇ ಓದೈತಿ.
ಈ ವರ್ಷದ ಮೊದಲನೇ ಸಜ್ಜಕ.
ನಿನಗೆಲ್ಲ ಈ ವರ್ಷದ ಮೊದ್ಲೇ ಮೊನ್ನೆ ಮಾಡಿದ್ನಲ್ಲ.
ಯಾವಾಗ?
ಈಗ ಸಣ್ಣ ರೌದ್ ಮಾಡಿದ್ದಿಲ್ಲ, ತಿಂದಿಲ್ಲ. ನನ್ನ ಮಗನಿಗಂತೂ ದಿನಾ ದಿನ ಹೊಸದ್ ಮಾಡ್ತಾನೆ ಇರ್ಬೇಕು ಹಂಗೆ. ಹಾಂ, ಊಟ ಮಾಡಿ ಹಾಲ ಸಜ್ಜಕ ಹಾಕೊಂಡು. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಎಷ್ಟು ಮಾಡಿದ್ರು ಕಮ್ಮಿನೇ ರೀ. ಇನ್ನೇನು ಮಾಡಿ ಅದನ್ನೇನು ಮಾಡಿ, ನಮ್ಮ ಮನೆಯವ್ರು ನಿನ್ನೆ ಅಷ್ಟೆಲ್ಲ ಮಾಡಿಟ್ಟಿದ್ದೀನಿ, ಏನು ತಿನ್ನೋದು ಏನು ಮಾಡಿ ಅಂತ ಕೇಳ್ತಾರೆ. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಸಜ್ಜಕ, ಹಾಲು, ತುಪ್ಪ. ಮನು ತುಪ್ಪ ತಿನ್ನಂಗಿಲ್ಲ ರೀ, ಹೇಳ್ರಿ ಅವ್ನಿಗೆ ಸ್ವಲ್ಪ ತುಪ್ಪ ತಿನ್ಬೇಕಂತ ಹೇಳಿ. ಫಸ್ಟ್ನೇ ಹಿಡಿದು ಹಾಗೆ ಮಾಡ್ತಾನು. ಅವ್ನಿಗೆ ಗೊತ್ತಾಗಲ್ಲ ಅಂತ ಏನು ಮಾಡ್ತೀನಂದ್ರೆ ಫಸ್ಟಿಗೆ ಸಜ್ಜಕ ಒಳಗೆ ಹಾಕಿ ಇಟ್ಟಿರ್ತೀನಿ. ಮತ್ತೆ ಹೋಳಿಗೆ ಮಾಡೋಂದಾಗ ಹೂರ್ನೊಳಗೆ ಹಾಕಿ ಮಾಡ್ಬಿಡೋದ್ರಿ, ಗೊತ್ತಾಗಂಗಿಲ್ಲ ಇದು.
ಚೀಟಿಂಗ್ ಚೀಟಿಂಗ್ ಕರ್ತೆ ಹೋ ಆಪ್.
ಏನ್ ಚೀಟಿಂಗ್? ತಿನ್ಸಕ್ ಒಂದ್ ದಾರಿ ಹುಡ್ಕ್ಯಾಡ್ದು ಅಷ್ಟೇ. ಹೆಂಗೈತಪ್ಪಿ? ಐಸ್ ಕ್ರೀಮ್ ಟೇಸ್ಟ್ ಬರತ್ತೆ. ಆ ತನಗೆ ಐಸ್ ಕ್ರೀಮ್ ಟೇಸ್ಟ್ ಬರತೈತೆ ಸಜ್ಜಕ. ಟೇಸ್ಟ್ ಐತಲ್ಲ? ಒಲಿ ಮೇಲೆ ಕುದಿಸ್ಬೇಕು, ಭಾಳ ಮಸ್ತ್ ಆಗ್ತೈತಿ. ಏನು?
ನಡಿ ಇಟ್ಟಂಗೆ ಎಲ್ಲಿ ಅದ ಬಾಜುಕ್ ತೊಗೊಂಬರ್ತ.
ಹ್ಞೂ, ತೊಗೊಂಬಿಟ್ಟು ಓನರ್ ಹೊಡಿತಾರೆ ಕಟ್ಟಿ ಒಲಿ ಹಾಕ್ಬಿಡ್ತಾರೆ. ಇಲ್ಲ ಹೇಳ ನಾನು, ಇದು ಆಶ್ರಮವಾಗಿ ಚಂದ ಮಾಡಿರ್ತಾರೆ ಗೊತ್ತೇನು ಸಜ್ಜಕ, ಎಷ್ಟು ಟೇಸ್ಟ್ ಆಗಿರ್ತೈತಿ ಅದ. ಒಲಿ ಮೇಲೆ ಕುದಿಸ್ತಾರಲ್ಲ, ಅಷ್ಟೇ ಟೇಸ್ಟ್ ಬರ್ತೈತಿ ಅದು.
ಈ ಸಜ್ಜ ತಿನ್ಲೇ ಇಲ್ಲ ನಾನು.
ತಿನ್ಬಾ. ಹಾಗಾದ್ರೆ ನಿಮ್ಮ ತನು ಏನು ಮಾಡತ್ತಾಳು? ಒಟ್ಟು ಅಡುಗೆ ಮನೆಯೊಳಗೆ ಏನಾದರೂ ಕಡು ಕುಡು ಕಡು ಮಾಡ್ತಾ ಇರೋದು. ಈಗ ಮುಖ ತಕೊಂಡ ದೇವ್ರ ಮುಂದೆ ದೀಪ ಹಚ್ಚಿದಾರೆ ನಾನು ಬಿ. ಇನ್ನು ಚಾ ಮಾಡ್ಕೊಂಡು ಕುಡಿದ್ಬಿಟ್ಟು ಸಜ್ಜಿಕಿದ ಹೋಳ್ಗೆ ಮಾಡ್ಬೇಕಂದೈತಿ. ಎಲ್ಲಾನು ಕ್ಲೀನ್ ಮಾಡಿ ಇಟ್ಟಿರ್ತೀನಿ ರೀ ಬಂದ ಕೂಡಲೇ.
ಮಾಡಿ.
ನಾ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹೋಗಿದ್ದೆ. ನೀನಾದ್ರೆ ಪೂರ್ತಿ ಎಲ್ಲಿ ಕ್ಲೀನ್ ಮಾಡ್ತಿಲ್ಲ, ತೆಗೆದು ಇಟ್ಟು ಹೋಗಿತ್ತಿಲ್ಲ. ಏನೋ ಮಾಡಕತ್ತಾವ. ಎಷ್ಟು ಕೆದರ್ತಿ ನೋಡು, ಬೇಕತ್ಲೇನ? ಸಂಜಿಮ್ದಾಗ ಏನಾದರೂ ತಿನ್ನಾಕ ಬೇಕ್ರಿ ಆಕಿ ಸ್ನ್ಯಾಕ್ಸ್. ಅದಕ್ಕಂಥೇಳಿ ಏನು ಮಾಡತ್ತಾಳ ಆಕಿ, ಏನು ಮಾಡತ್ತಾಳ ಆಕಿಗೆ ಗೊತ್ತ್ರಿ.
ನನಗೆ ಗೊತ್ತು ನಾ.
ಏನು ಮಾಡತ್ತಿ ಹೇಳ.
ಸ್ಪೆಷಲ್ ಏನಾರ?
ಸ್ಪೆಷಲ್ ಏನರೆ ಇಲ್ಲಿ ಬುಕ್ ಇಡೋದ್ರಿ, ಅಲ್ಲಿ ಅಡ್ಗೆ ಮಾಡೋದು, ಇಲ್ಲಿ ಓದೋದು, ಆಮೇಲೆ ಅಲ್ಲಿ ಅಡ್ಗೆ ಮಾಡೋದು, ಹಂಗೆ ತಿನ್ನೋದು. ಇದು ನಮ್ಮ ಸಜ್ಜಕದ ಹೋಳ್ಗಿದು ಹೂರ್ಣನು ಈ ರೀತಿ ರೆಡಿ ಆಗೈತೆ ನೋಡ್ರಿ. ಇನ್ನು ಹೋಳ್ಗೆ ಮಾಡ್ಬಿಡ್ತೀನಿ.
ನೀನೇ ಬೆಳ್ಳುಳ್ಳಿ ಸುಲ್ದಿ ಉಟ್ಟು ಅದು.
ಹಾಂ, ಎಲ್ಲ ಹಾಕಿದ್ನಿ. ಮತ್ತು ಚಾ ಮಾಡ್ಬೇಕಿನ್ನ, ಹಾಲು ಕಾಸಿಟ್ಟಿದ್ದು.
ಪೇಸ್ಟ್ ಅದ ಬೆಳ್ಳುಳ್ಳಿ ಸುಲ್ದಿದ.
ಹ್ಞೂ.
ಪೇಸ್ಟ್ ಅದ.
ಪೇಸ್ಟ್ನೂ ಇಲ್ಲ, ಸಜ್ಜಕ ಇನ್ನೊಂದು ಸ್ವಲ್ಪ ಐತಿ.
ಇನ್ನು ಮತ್ತು ಸಂಜೆಗೆ ಏನು ಅಡುಗೆ ಮಾಡ್ತೀನಿ ಅಂದ್ರೆ ರೀ, ಅನ್ನ ಮಾಡಿದ್ದ ಅನ್ನ ಐತಿ, ಒಗ್ಗರಣೆ ಹಾಕ್ಬಿಟ್ಟು ಸಜ್ಜಿಗೆದು ಹೋಳ್ಗೆ ಮಾಡ್ಬಿಡ್ತೀನಿ.
ಸಾಂಬಾರ್.
ಏವ, ಸಾಂಬಾರು ಏನು ಮಾಡ್ಲಿ ಹೇಳ? ಹಾಂ, ಸಾಂಬಾರು ಏನು ಮಾಡ್ಬೇಕು?
ಶೇಂಗಾ ಸಾಂಬಾರ್.
ಶೇಂಗಾ ಸಾಂಬಾರು ರೀ. ಶೇಂಗಾ ಸಾಂಬಾರು ಅಂದ್ರೆ ನಂಗೆ ಇಷ್ಟ ಆಗಲ್ಲ. ದಿನ ಒಗ್ಗರಣೆ ಹಾಕಿದಾದ್ರೂ ಇಷ್ಟ ಆಗ್ತೈತಿ. ಆಯ್ತಾ, ಅದನ್ನೇ ಮಾಡ್ತೀನಿ. ಮತ್ತೇನು ಮಾಡಿ ನಿಮಗೆ ಇಷ್ಟ ಆಗಿದ್ದನ್ನ. ಇಲ್ಲಿದ್ರೆ ತಾನೇ ಓದ್ತೈತಿ ನಮ್ಮ ಬುಕ್ಕ.
ಓದ್ತೀನಿ.
ಏನು ಓದ್ತಿ? ಇಲ್ಲೇ ತಂದಿ ಮತ್ತೆ ಎಲ್ಲ ಇದು ಆಗಲ್ಲನ?
ಏನದು?
ಎಲ್ಲ ಹೊಲಸು ಆಕೈತಿ, ಅದಕ್ಕೆ ಹೇಳಿದೆ. ಒಂದು ಸ್ವಲ್ಪ ಜಾಗ ಬಿಡು, ಚಾ ಮಾಡ್ತೀನಿ ನಾನು. ಚಾ ಮಾಡ್ಕೊಂಡು ಕುಡಿತೀನಿ ಅಲ್ಲ ಸ್ವಲ್ಪ.
ಇಲ್ಲ ಇಲ್ಲ.
ಈಗಿಲ್ಲ. ಹಾಗಾದ್ರೆ ನಮ್ಮ ತನು ಮಾಡ್ಕೊಂಡಿದ್ದ ಡಿಶ್ ಏನಂತಾರೆ ಅದಕ್ಕೆ?
ಮತ್ತೆ ಒಟ್ಟು ನೋಡಿ.
ಆ?
ನೋಡಿ ನನ್ನ.
ಎಲ್ಲಿ ನೋಡಿ?
ಫೋನ್.
ಟೇಸ್ಟ್ ಐತಿ, ಸ್ವಲ್ಪ ಖಾರ ಐತಿ. ಹತ್ತದು.
ಬಾಯ್ ಬಂದಿ.
ಇದ್ರೊಳಗೆ ಸಾಕು ಬಟಾಟಿ ಮತ್ತು ಕ್ಯಾಬೇಜ್, ಸಾಸ್, ಉಳ್ಳಾಗಡ್ಡಿ, ಹಾಲ ಏನೋ ಹಾಕ್ಯಾಳ.
ಹಾಲ.
ಖಾರ ಐತಿ ಸ್ವಲ್ಪ ರೀ.
ಗ್ರೀನ್ ಚಟ್ನಿ ಆಗಿಲ್ಲ ಅದಕ್ಕೆ.
ಹಾಕ್ಬಾರ್ದಿತ್ತು. ಇಲ್ಲಿ ನಮ್ಮ ಚಾನು ರೆಡಿ ಆಕತೈತಿ ನೋಡ್ರಿ. ಮಸ್ತಾಗಿನ ಬೆಲ್ಲ ಚಾ ಕುಡಿದ್ಬಿಟ್ಟು ಸ್ವಲ್ಪ ವಾಕಿಂಗ್ ಮಾಡಿ ಆಮೇಲೆ ಅಡುಗೆ ಮಾಡೋದು. ಏನಾಯ್ತು?
ಏನೋ ಸುಟ್ಟಂಗೆ ಆಯ್ತು.
ಹಾಗಾದ್ರೆ ಹೋಳ್ಗೆ ರೆಡಿ ಆಕತ್ತಾವ, ಸಜ್ಜಿಗೆ ಹೋಳ್ಗೆ. ಭಾಳ ಮಸ್ತ್ ಇರ್ತಾವ್ರಿ.
ನೋಡಾತನ.
ನಾವು ಎರಡು ರೀತಿ ಮಾಡ್ತೀನಿ, ಒಂದು ಡೀಪ್ ಫ್ರೈ ಮಾಡ್ತೀನಿ, ಒಂದು ಈ ರೀತಿ ತವಿ ಒಳಗೆ ಬೆನ್ಸ್ಕೊಳ್ಳೋದ್ರಿ.
ಆದ್ರೆ ಇವತ್ತಂತೂ ಬರೀ ತವಿ ಮ್ಯಾಗ ಫ್ರೈ ಮಾಡ್ತಾರೆ. ನೋಡಾತನ ಬಾಯಿ ನೀರು ಬರತ್ತಾವ ಖರೆ. ಒಳಗೆ ಹೂರ್ಣ ಇರ್ಬೇಕಿತ್ತು.
ಮತ್ತೇನು ಹಾಕ್ತಾರ? ಹೂರ್ಣ ಹಾಕ್ತಾರ.
ಬ್ಯಾಳಿ ಹೂರ್ಣ.
ನಿಮ್ಮ ಅಪ್ಪು ಕೊಡು, ಇಂಥವು ಮಾಡಂತ ಹೇಳ್ಯಾರಲ್ಲ. ಭಾಳ ಮಸ್ತ್ ಆಗ್ತಾವ್ರಿ, ಟೇಸ್ಟ್ ಇರ್ತಾವ. ಡೀಪ್ ಫ್ರೈ ಮಾಡಿದಂತೂ 15-20 ದಿವಸಗಟ್ಟಲೆ ಇಟ್ಕೊಂಡು ತಿನ್ಬೋದ್ರಿ ಅದು. ನಾನು ಆ್ಯಕ್ಚುಲಿ ಡೀಪ್ ಫ್ರೈ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಆದ್ರೆ ಈಗ ಸರ್
ನಮ್ಮ ಮನೆಯವ್ರಿಗೆ ಈ ರೀತಿ ಬೆನ್ಸಿದ್ ಬೇಕಂತ, ಅದಕ್ಕಂತ ಈ ರೀತಿ ಮಾಡಾಕತ್ತಿದ್ದು.
ನಾನು ಇವತ್ತು ಟ್ರೈ ಮಾಡ್ತೀನಿ ರೀ. ಚಲೋ ಹತ್ತಿದ್ರೆ ಅಂದ್ರೆ ನಾವು ಇದು ಕರ್ದಿದ್ದು ಬಿಟ್ಟು ಇದಕ್ಕೆ ಶಿಫ್ಟ್ ಆಗ್ತೀವಿ.
ನನಗಂತೂ ಡೀಪ್ ಫ್ರೈ ಮಾಡಿದ್ದನ್ನ ಇಷ್ಟ ರೀ. ಯಾಕಂದ್ರೆ
ನನಗಂತೂ ಹೂರ್ಣದ ಹೋಳ್ಗೆ ಇಷ್ಟ ರೀ, ಬ್ಯಾಳಿದು ವಿತ್ ಹಾಲು, ವಿತ್ ತುಪ್ಪ, ವಿತ್ ಕೊರಮ್ ಕೊರಮ್ ಪಾಪಡಿ.
ಅದ ಹೇಳಿ ನಮ್ಮ ಮನಿಯೊಳಗೆ ನಾನು ಇಕ್ಕಟ್ಟೊಳಗೆ ಸಿಕ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಗೊತ್ತೇನ್ರಿ? ಒಬ್ಬೊಬ್ರಿಗೆ ಒಂದೊಂದ್ ರೀತಿ. ನಮ್ಮ ಮನಿಯೊಳಗೆ ಯಾರ್ದೇನ್ ಕೇಳ್ಬೇಕು. ಏನ್ ಈಗ ದೂರ ನಿಂತು ಇಲ್ವ ಮಾಡೋಣ.
ಓಕೆ, ಸಾರಿ ರೀ, ತಪ್ಪಾಯ್ತು, ನಂಗೆ ವಿಡಿಯೋ ಮಾಡಕ್ಕೆ ಬರಲ್ಲ.
ಪಾಪ ಮಾಡಿ.
ಹಾಗಾದ್ರೆ ಎಷ್ಟು ಮಸ್ತಾಗಿ ರೆಡಿ ಆಗ್ತಾವು.
ಹೊಟ್ಟೆ ಮಸ್ತಾಗಿ ಸುಡ್ತೈತೆ ನನ್ನ ಕೈ.
ಅದಕ್ಕೆ ನಿಂಗೆ ಸುಡ್ತೈತೆ ಅಂತ ಹೇಳಿ ಸಾವಕಾಶ ಹಾಕಿದ್ದು ಹೊಳಸಿ.
ಇವು ಜಾಸ್ತಿ ದಿವಸ ಇಡಕ್ಕೆ ಆಗಂಗಿಲ್ಲ ರೀ. ಒಂದೆರಡು 2-3 ದಿವಸ ಇಟ್ಕೋಬಹುದು. ಡೀಪ್ ಫ್ರೈ ಮಾಡಿದ್ದಾದ್ರೆ ಒಂದು ವಾರ ತನಕ ಇಟ್ಕೋಬಹುದು, 15 ದಿವ್ಸಗಟ್ಟಲೆ ಇಟ್ಕೋಬಹುದು. ಅದಾರಿ. ಈ ರೆಸಿಪಿ ಬೇಕಂದ್ರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ, ಖಂಡಿತ ಮಾಡಿ ತೋರಿಸ್ತೀನಿ. ಹೆಂಗೆ ಗೊತ್ತಿದ್ರೆ ಗೋಧಿ ಹುರಿದು ಅದನ್ನ ಪುಡಿ ಮಾಡಿ ಅದನ್ನ ಹೂರ್ಣ ರೆಡಿ ಮಾಡಿ ಮಾಡ್ಬೇಕಾಗುತ್ತೆ. ರೌದ್ಲೆ ಮಾಡಕ್ ಆಗಲ್ಲ ರೀ. ಫಸ್ಟಿಗೆ ಗೋಧಿ ಹುರ್ಕೊಂಡ್ಬಿಟ್ಟು ಮಾಡ್ಬೇಕು.
ಖಾನೆ ಕೋ they ರೇ. ನಡ್ರಿ, ನಾನು ಉಣ್ತೀನಿ ನನ್.
ಬಿಸಿ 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 ಬಿಸಿದು ತುಪ್ಪ ಹಾಕೊಂಡ್ ತಿಂದ್ರೆ, ಹಾಲ ತುಪ್ಪ ಹಾಕೊಂಡ್ರೆ ಮಸ್ತ್ ಹತ್ತೈತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.